ಸಹೋದರಿ, ಈಗ ಬೇರೆ ಆಟ ಆಡೋಣವಾ?
ದಿನ ಆಟವಾಡುತ್ತಿದ್ದೆವು, ಈಗ ಪುಷ್ಪಾಲಂಕಾರ ಮಾಡೋಣ.
ಪುಷ್ಪಾಲಂಕಾರ ಯಾವುದಕ್ಕೆ?
ಭೂಮಿ ತಾಯಿಗೆ.
ಏನು, ಭೂಮಿ ತಾಯಿಗೆ ಪುಷ್ಪಾಲಂಕಾರವೇ?
ಹೌದು, ನನಗೆ ಈ ಭೂಮಿ ತಾಯಿಯನ್ನು ಪುಷ್ಪದಿಂದ ಅಲಂಕರಿಸಬೇಕು ಎನಿಸುತ್ತಿದೆ.
ಓಹೋ, ಪ್ರತಿದಿನ ನಾವು ಮಾತ್ರ ಸಿಂಗರಿಸಿಕೊಳ್ಳುತ್ತೇವೆ. ಈ ದಿನ ನಾವು ಭೂತಾಯಿಯನ್ನು ಸಿಂಗರಿಸೋಣ.
ಹಾಗಾದರೆ ಎಲ್ಲರೂ ಬಣ್ಣ ಬಣ್ಣದ ಹೂಗಳನ್ನು ತಂದು ಭೂಮಿಯನ್ನು ವಿವಿಧ ವಿನ್ಯಾಸಗಳಿಂದ ಅಲಂಕಾರ ಮಾಡೋಣ.
ಹಾಗಾದರೆ ಹೂಗಳನ್ನು ಬಿಡಿಸಿಕೊಂಡು ತರೋಣ.
ಸಿಂಗಾರ ಮಾಡೋಣ ಬನ್ನಿ ದೇವಿಗೆ, ನಮ್ಮನ್ನು ಹೊತ್ತಿರೋ ಭೂತಾಯಿಗೆ. ಸಿಂಗಾರ ಮಾಡೋಣ ಬನ್ನಿ ದೇವಿಗೆ, ನಮ್ಮನ್ನು ಹೊತ್ತಿರೋ ಭೂತಾಯಿಗೆ. ವಿಧ ವಿಧ ಬಣ್ಣದ ಹೂಗಳ ತಂದು ವಿನ್ಯಾಸ ಮಾಡೋಣ ಭೂತಾಯಿಗೆ. ಸಿಂಗಾರ ಮಾಡೋಣ ಬನ್ನಿ ದೇವಿಗೆ, ನಮ್ಮನ್ನು ಹೊತ್ತಿರೋ ಭೂತಾಯಿಗೆ. ಚಿತ್ತಾರ ಬರೆಯುತ್ತ ಹೂಗಳಲ್ಲಿ ಸಿಂಗಾರ ಮಾಡೋಣ ಭಕ್ತಿಯಲ್ಲಿ. ಸಿಂಗಾರ ಮಾಡೋಣ ಬನ್ನಿ ದೇವಿಗೆ, ನಮ್ಮನ್ನು ಹೊತ್ತಿರೋ ಭೂತಾಯಿಗೆ. ಸಿಂಗಾರ ಮಾಡೋಣ ಬನ್ನಿ ದೇವಿಗೆ, ನಮ್ಮನ್ನು ಹೊತ್ತಿರೋ ಭೂತಾಯಿಗೆ.
ಮಾಂಡವಿ, ಮಾಂಡವಿ, ನಾವು ಹೂಗಳಿಂದ ಭೂಮಿ ತಾಯಿಯನ್ನು ಸಿಂಗಾರ ಮಾಡೋಣ ಎಂದರೆ ನೀನು ಗಿಡವನ್ನೇ ಏಕೆ ಕಿತ್ತು ಬಿಟ್ಟೆ?
ಅದು ಅದು ಸಹೋದರಿ, ಗೊತ್ತಾಗಲಿಲ್ಲ.
ಮಾಂಡವಿ, ನಾವು ಭೂಮಿಯನ್ನು ಅಲಂಕರಿಸಿ ಸಂತೋಷಪಡಿಸುತ್ತೇವೆ ಎನ್ನುತ್ತಾ ಗಿಡಗಳನ್ನೇ ಕಿತ್ತು ಬಿಟ್ಟರೆ ಅವಳಿಗೆ ಸಂತೋಷವಾಗುವ ಬದಲು ದುಃಖವಾಗುತ್ತದೆ.
ಹೌದು, ಗಿಡಗಳು, ಮರಗಳು, ವನಗಳೇ ಭೂದೇವಿಯ ನಿಜವಾದ ಸಿಂಗಾರವಲ್ಲವೇ ಸಹೋದರಿ?
ಹೌದು, ನಾವು ಅವುಗಳಿಗೆ ಹಾನಿಯನ್ನು ಉಂಟು ಮಾಡಬಾರದು.
ಈಗ ಹಾನಿಯಾಗಿರುವುದಕ್ಕೆ ಏನು ಮಾಡಬೇಕು ಸಹೋದರಿ?
ಒಂದು ಗಿಡ ಕಿತ್ತ ತಪ್ಪಿಗೆ ನಾವು ಏನು ಮಾಡಬೇಕು ಗೊತ್ತೇ?
ಏನು ಸಹೋದರಿ?
ಸಹೋದರಿಯರೇ, ನಾವು ಒಂದು ಗಿಡವನ್ನು ನಾಶ ಮಾಡಿದರೆ ಹತ್ತು ಗಿಡಗಳನ್ನು ನೆಡಬೇಕು. ಅದರಿಂದಲೇ ವನದೇವಿಗೆ ಮತ್ತು ಭೂದೇವಿಗೆ ಸಂತೋಷವಾಗುತ್ತದೆ.
ಸಹೋದರಿ, ಹೆಚ್ಚು ಗಿಡಗಳನ್ನು ನೆಟ್ಟಿದಷ್ಟು ನಮಗೆ ಹೆಚ್ಚು ಹೂವುಗಳು ಸಿಗುತ್ತವೆ ಅಲ್ಲವೇ?
ಹೌದು ಸಹೋದರಿಯರೇ, ಹೆಚ್ಚಿನ ಫಲಗಳು, ಹೆಚ್ಚಿನ ಹೂಗಳು ಎಲ್ಲ ಸಿಗುತ್ತವೆ. ಅಷ್ಟೇ ಅಲ್ಲದೆ ಅವೆಲ್ಲವೂ ನಮ್ಮ ಮನಸ್ಸಿಗೆ ಆನಂದವನ್ನುಂಟು ಮಾಡುತ್ತದೆ.
ನಿಮ್ಮ ಕೈಗಳನ್ನು ಮಣ್ಣು ಮಾಡಿಕೊಂಡು ನೀವೇಕೆ ಗಿಡಗಳನ್ನು ನೆಡುತ್ತಿದ್ದೀರಿ?
ಮಾಂಡವಿ ಸಹೋದರಿಯು ಹೂ ಕೀಳುವ ಸಂದರ್ಭದಲ್ಲಿ ಗಿಡವನ್ನು ಬುಡ ಸಮೇತವಾಗಿ ಕಿತ್ತು ಬಿಟ್ಟಳು. ಅದಕ್ಕೆ ನಾವೆಲ್ಲರೂ ಒಂದಕ್ಕೆ ಬದಲಾಗಿ ಹತ್ತು ಗಿಡಗಳನ್ನು ನೆಡಬೇಕೆಂದು ಸೀತಾ ಸಹೋದರಿಯು ಹೇಳಿದಳು. ಅದಕ್ಕೆ ನೆಡುತ್ತಿದ್ದೇವೆ.
ಸೀತೆ, ಹತ್ತಲ್ಲದಿದ್ದರೆ ನೂರು ಗಿಡಗಳನ್ನು ನಮ್ಮ ಅರಮನೆಯ ಸೇವಕರಿಂದಲೇ ನಡೆಸಬಹುದಿತ್ತಲ್ಲ?
ಚಿಕ್ಕಮ್ಮಾಜಿ, ನಮಗೇನು ಸೇವಕರಿದ್ದಾರೆ, ಅದಕ್ಕೆ ನಾವು ಅವರಿಗೆ ಹೇಳಿ ಗಿಡ ನೆಡೆಸುತ್ತೇವೆ. ಆದರೆ ಎಷ್ಟೋ ಜನರಿಗೆ ಸೇವಕರಿರುವುದಿಲ್ಲ. ಅವರು ಗಿಡವೊಂದನ್ನು ನಾಶ ಮಾಡಿದಾಗ ನಮಗೆ ಸೇವಕರಿಲ್ಲ, ನಾವು ಒಂದು ಗಿಡವನ್ನು ಕಿತ್ತ ಪರವಾಗಿ ಇನ್ನೊಂದು ಗಿಡವನ್ನು ನಾವು ನೆಡುವುದಿಲ್ಲ ಎಂಬ ತೀರ್ಮಾನ ಮಾಡಬಹುದು. ಆದರೆ ರಾಜಕುಮಾರಿಯರಾದ ನಾವೇ ಈ ಗಿಡವನ್ನು ಕಿತ್ತು ಸ್ವತಃ ಇನ್ನೊಂದು ಗಿಡವನ್ನು ನೆಟ್ಟರೆ ಆಗ ಪ್ರಜೆಗಳು ಕೂಡ ನಮ್ಮನ್ನು ಅನುಕರಿಸಿ ತಾವೇ ಇನ್ನೊಂದು ಗಿಡವನ್ನು ನೆಡುವಂತಹ ಕ್ರಮವನ್ನು ತೆಗೆದುಕೊಳ್ಳಬಹುದು ಅಲ್ಲವೇ?
ಭಲೇ ಸೀತೆ, ಭಲೇ. ನಿನ್ನ ವಿಚಾರ ವಿವೇಕ ಅದ್ಭುತವಾದುದು. ಯಥಾ ರಾಜ ತಥಾ ಪ್ರಜಾ ಎನ್ನುವ ಮಾತಿದೆ. ಪ್ರಭುಗಳು ಸ್ವತಃ ತಾವೇ ಉತ್ತಮ ಕೆಲಸವನ್ನು ಮಾಡಿ ಅದನ್ನು ಅನುಕರಿಸುವಂತೆ ಪ್ರಜೆಗಳಿಗೆ ಹೇಳುವುದು ಉತ್ತಮ. ನೀನು ಆ ಕೆಲಸವನ್ನು ಮಾಡಿ ಉತ್ತಮ ಮಾರ್ಗದರ್ಶನವನ್ನು ಮಾಡಿರುವೆ.
ಅಹುದು, ಈ ವಿಚಾರ ನನಗೆ ಹೊಳೆದೇ ಇರಲಿಲ್ಲ. ಸೀತೆಯನ್ನು ಕೈ ಹಿಡಿಯುವವನ ಕೀರ್ತಿ ಅಜರಾಮರ. ಅತ್ಯುತ್ತಮ ಪ್ರಜಾಪಾಲಕನೆಂದು ಪ್ರಸಿದ್ಧನಾಗುವಲ್ಲಿ ಸಂಶಯವೇ ಇಲ್ಲ.
ಈ ಎಲ್ಲ ಮಕ್ಕಳು ಒಳ್ಳೆಯ ಕುಲವನ್ನು ಸೇರುವುದರಲ್ಲಿ ಸಂಶಯವೇ ಇಲ್ಲ.
ಅಬ್ಬಾ, ನನಗೀಗ ಜೀವ ಬಂತು. ನಾನು ಒಂದು ಗಿಡ ಕಿತ್ತಿದ್ದಕ್ಕೆ ಚಿಂತೆ ಮಾಡುತ್ತಿದ್ದೆ. ಆದರೆ ನನಗೀಗ ಇಷ್ಟೊಂದು ಗಿಡ ಬೆಳೆದಿರುವುದು ನೋಡಲು ಮನಸ್ಸಿಗೆ ಸಮಾಧಾನವಾಗುತ್ತಿದೆ.
ಈ ಆನಂದ ಸಮಾಧಾನಕ್ಕೆ ನಮ್ಮ ಸಹೋದರಿ ಸೀತೆಯೇ ಕಾರಣ. ನಮ್ಮಿಂದ ತಪ್ಪಾಗುವುದನ್ನು ತಡೆಯುತ್ತಾಳೆ. ಅಪ್ಪಿ ತಪ್ಪಿ ತಪ್ಪಾದಾಗ ತಿದ್ದಿ ಸರಿಪಡಿಸುತ್ತಾಳೆ.
ಹೌದು, ಸಹೋದರಿಯು ನಮ್ಮಿಂದ ಇಂತಹ ಒಳ್ಳೆಯ ಕೆಲಸವನ್ನು ಮಾಡಿಸಿ ಒಳ್ಳೆಯದಾಗುವಂತೆ ಮಾಡಿದ್ದಾಳೆ.
ಅಕ್ಕ, ನಿನ್ನ ಜೊತೆ ಇದ್ದರೆ ಎಷ್ಟೊಂದು ಒಳ್ಳೆಯ ವಿಚಾರಗಳು ತಿಳಿಯುತ್ತವೆ.
ಬರೀ ತಿಳಿಯುವುದೇ ಅಲ್ಲ, ಸೀತಾ ಸಹೋದರಿಯಿಂದ ನಾವು ಒಳ್ಳೆಯದನ್ನೇ ಮಾಡುತ್ತೇವೆ.
ಸಹೋದರಿಯರೇ, ಒಳ್ಳೆಯ ಕೆಲಸ ಮಾಡಲು ಯಾರು ಯಾರನ್ನೂ ಕಾಯಬೇಕಾಗಿಲ್ಲ. ಈ ರೀತಿ ಗಿಡಗಳನ್ನು ಬೆಳೆಸುವುದಾಗಲಿ, ಕಷ್ಟವಿರುವವರಿಗೆ ಸಹಾಯ ಮಾಡುವುದಕ್ಕಾಗಲಿ ಯಾರನ್ನೂ ಅವಲಂಬಿಸಬೇಕಾಗಿಲ್ಲ. ನಮ್ಮ ಇಚ್ಛೆಯಿಂದಲೇ ಮಾಡಬಹುದು.
ಆಗಲಿ ಅಕ್ಕ, ನೀನು ಹೇಳಿದ ಮಾತುಗಳನ್ನು ನಾವು ಯಾವಾಗಲೂ ನೆನಪಿಟ್ಟುಕೊಳ್ಳುತ್ತೇವೆ. ಆದರೆ ಯಾವಾಗಲೂ ನಿನ್ನ ಜೊತೆಯೇ ಇರಬೇಕೆಂದು ಬಯಸುತ್ತೇವೆ.
ಅಹುದು ಅಹುದು. ಆದ್ದರಿಂದ ನಾವು ಯಾವಾಗಲೂ ಒಟ್ಟಿಗೆ ಒಂದೇ ಕಡೆ ಇರೋಣ.
ಆಹಾಹಾಹಾ, ಮಕ್ಕಳೇ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ನಿಮ್ಮೆಲ್ಲರ ಅಪೇಕ್ಷೆ. ಆದರೆ ಕೇಳುವುದಕ್ಕೆ ಮಾತ್ರ.
ಅಹುದು, ನೀವು ಈ ವಯಸ್ಸಿನಲ್ಲಿ ಅಪೇಕ್ಷೆ ಪಡಬಹುದು. ಆದರೆ ದಿನ ಕಳೆದಂತೆ ನೀವು ಹೀಗೆಯೇ ಇರುವುದಿಲ್ಲವಲ್ಲ.
ಅಮ್ಮ, ನಾವು ಬೆಳೆದು ದೊಡ್ಡವರಾಗುತ್ತೇವೆ ಅಷ್ಟೇ ತಾನೇ?
ನಾವು ದೊಡ್ಡವರಾದ ಮಾತ್ರಕ್ಕೆ ದೂರ ದೂರವಾಗಿರಬೇಕೆಂಬ ನಿಯಮವೇನೂ ಇಲ್ಲವಲ್ಲ.
ಮಕ್ಕಳೇ, ನೀವು ಹೆಣ್ಣು ಮಕ್ಕಳು, ಬೆಳೆದು ದೊಡ್ಡವರಾದ ಮೇಲೆ ಗಂಡನ ಮನೆಗೆ ಹೋಗಲೇಬೇಕಲ್ಲವೇ?
ಯಾರು ಯಾರು ಯಾವ ಯಾವ ದೇಶದ ರಾಜಕುಮಾರರನ್ನು ಮದುವೆಯಾಗುತ್ತೀರೋ, ಯಾವ ಯಾವ ರಾಜ್ಯಕ್ಕೆ ಸೇರುತ್ತೀರೋ ಈಗಲೇ ಹೇಗೆ ಹೇಳಲು ಸಾಧ್ಯ? ಆಕಾಶದಿಂದ ಬಿದ್ದ ಹನಿಯು ಕೆಲವು ನದಿಯನ್ನು ಸೇರುತ್ತದೆ, ಇನ್ನು ಕೆಲವು ಭೂಮಿಯಲ್ಲೇ ಲೀನವಾಗುತ್ತದೆ. ಒಂದೇ ಕಡೆ ಬಿದ್ದ ಹನಿಯು ಬೇರೆ ಕಡೆ ಹರಿಯುತ್ತದೆ.
ಅಮ್ಮ, ಆಕಾಶಂ ಪತಿತಂ ತೋಯಂ ಸಾಗರಂ ಪ್ರತಿ ಗಚ್ಚತಿ. ಆಕಾಶದಿಂದ ಬಿದ್ದ ನೀರು ಒಂದೇ ಸಾಗರಕ್ಕೆ ಸೇರುವಂತೆ ನಾವು ಒಂದೇ ಕಡೆ ಸೇರುವೆವು.
ಚಿಕ್ಕಮ್ಮ, ನಾವು ಯಾವಾಗಲೂ ಒಂದಾಗಿ ಇರುತ್ತೇವೆ, ಎಂದೂ ದೂರವಾಗುವುದಿಲ್ಲ.
ಹೋಗಲಿ, ಈಗ ನಿಮ್ಮ ಮಾತಿಗೆ ಎದುರಾಡಿ ನಿಮ್ಮ ಮನಸ್ಸಿಗೆ ಬೇಸರ ಮಾಡುವುದಿಲ್ಲ. ನಾಳೆ ಬೆಳೆದು ದೊಡ್ಡವರಾದ ಮೇಲೆ ನೀವು ಬೇರೆ ಬೇರೆ ಹೋಗಲೇಬೇಕು.